ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಮಿಥುನ್. ಬೀಸುಕ್ ಬೈಂದ ಮಿಥುನ ಅಲ್ಲೇ ಸಿಗ್ದ, ಅಲ್ಲೇ ಕ್ಯಾಚ್ ಹಾಕೊಂಡೆ. ಮುಂದೆ ಬತ್ಕಣಿ ಎಲ್ಲ ವಿಡಿಯೋ. ಮಿಥುನ್ ಅವ್ರು ಬಂದಿದ್ದಾರೆ. ಈ ಟೊಪ್ಪಿ ಅವ್ನು ಲಕ್ಕಿ ಟೊಪ್ಪಿ ಅವನಿಗೆ ಮಿತ ಕಾಣಿ. ಈಗ ಬೀಸ್ಬಲೆಗೆ ಎಂತ ಸಿಕ್ಲಿಯಾ? ಬಂದಷ್ಟೇ. ಹಂಗಾರೆ ನಾನು ಬಂದಿನಲ್ಲ ಮಿತು, ಗ್ಯಾರಂಟಿ. ಕಾಳಗ್ರ ಅಂತದಿಲ್ಲ. ನೀ ಅದ್ರ ಮೇಲೆ ಹೋಯ್ ಬೀಸ್. ಕಣೆ ನಮ್ಮ ಮಿಥುನ್ ಬೀಸದ ರೌಂಡ್ ರೌಂಡ್ ಬೀಸದ ನಂಬರ್ ಒನ್. ಈಗ ನಾನೀಗ ಬೀಸ್ಬಲ್ಲೆ ಅಲ್ಲ, ಈಗ ಹೇಳಿದೀಗ ಬತ್ತಂಬ್ರಿ ಈಗ ಕೆಳಗೆ ಅಂದ್ ಗೊತ್ತಾ, ಅಡಿಗೆ ಹರಿದೋಯ್ತಲ್ಲ ನಂದ. ಅಲ್ಲಿ ಕೆಳಗೆ ಒಂದರ ನಂಬರ್ ಇದು ಜೋಡಿದ ಬಲಿ ಇತ್ತು ಕಣ, ಆ ಬಲಿ ಕೊಡು.
ಪೀಸ್ ಬಲೆ.
ಹಾಂ, ಪೀಸ್ ಬಲಿ ಕೊಡು. ಅದಾರ ಹೊರುದಿಲ್ಲ ಅಲ್ಲ ಜಾಸ್ತಿ. ಇಲ್ಲಾಂದ್ರೆ ಹರ್ಕ ಹರ್ಕೊಂಡೆಲ್ಲ ಹೊಡಿ ಮಾಡ್ತೇನೆ ಕುಯ್ತ.
ಇಲ್ಲಿ ಬಿತ್ತ ಕಡೆಗೆ ದೋಣಿ ತಗೊಂಡು ಹೋಯ್ತು ಹಾಕ್ತಿ.
ಹೌದಾ?
ಚಳಿ ಆಯ್ತು ಮತ್ತೆ ಎಲ್ಲ ಮಾಡ್ದೆ ಬಲಿ ಎಲ್ಲ.
ಹೌದಾ? ಇದು ಎಷ್ಟು ಕೆಜಿ ಇತ್ತು ಗಿಡ? ಎಷ್ಟು ಕೆಜಿ ಇತ್ತಿದು?
5 ಕೆಜಿ.
ಐದಾ? ಬಾಲಿ ಕಾಣಿ ಎಷ್ಟು ವರ್ಷ ಬಾಳಿ? ಸುಮಾರು ಹಳತಾ ಹೋಯ್ತು ಕಾಣಿ.
2 ವರ್ಷದ ಮರಿ.
ಹಾಂ, 2 ವರ್ಷ ಆಯ್ತು.
2 ವರ್ಷಕ್ಕೆ ಚೇಂಜ್ ಇದೆ, ತೆಗುದು ಇನ್ನೀಗ.
ಆಯ್ತಾ, ತೆಗುದಾ?
ಮಳೆಗಾಲ ಹೊಸ ಬಲೆ ಮಾಡುದು.
ಆ ಹೊಸಬಲಿ ಹೊಸಬಲಿ. ಇನ್ನೀಗ ಬೀಸು ನೆಕ್ಸ್ಟ್ ಎಲ್ಲ ಬಪ್ಪದಲ್ಲಿ ಬೀಸು ವಿಡಿಯೋ ಇದೆ. ಒಂದ್ಸತಿ ತುಫಾನೆಲ್ಲ ಆಯ್ತಂದ್ರೆ ಬೀಸು ವಿಡಿಯೋ ಸ್ಟಾರ್ಟ್ ಆಯ್ತು. ಬೀಸ್ ಬಲಿ ಎಲ್ಲ ರೆಡಿ ಮಾಡು ಕೊಡ್ಕಿಗೆ ಒಂದು ಕರೆಕ್ಟ್ ಕಣ್ಕಣಿ ಯಾವ ಥರ ಮಾಡ್ತಾರೆ. ಸೌಂಡ್ ಮಾಡೋಕಲ್ಲ, ಸೌಂಡ್ ಮಾಡೋಕಲ್ಲ. ಹಾಂ, ರೌಂಡಿ ರೌಂಡ್ ಅರ್ಧ ಈ ನೀರಿಗೆ ಅರ್ಧ ನೀರಿಗೆಲ್ಲ ಬಂದು ಬೀಸುದು ಭಯಂಕರ ಆಗಲಿ. ಅರ್ಧ ನೀರು ಬಂದು ಬೀಸಿರಲ್ಲ, ಆತಿಲ್ಲ.
ಸಾಕಿದೆ.
ಸಾಕ.
ಬದಿ ಇರುತ್ತೆ ಮೀನು.
ಅದು ಮೊನ್ನೆ ಎಂತದ ಅದು ಅದ್ರ ಕೆಳಗೆಲ್ಲ ಮೀನು ಇತ್ತು ಕೂಡ. ದೊಡ್ಡ ದೊಡ್ಡ ಗೇಮ್ ಬೇರೆ ಏನ ಹೊಡಿತಾ ಇಲ್ಲಿ. ಓ, ಈ ಬದಿ ಬಿಸ್ಕಿತ್ತ?
ಎಲ್ಲಿ?
ಈ ಸೈಡ್.
ಗಾಳ ಹಾಕ್ತಿದ್ರು.
ಗಾಳ ಆ ಬದಿ ಆಗ್ತಿದ್ರು.
ಇಲ್ಲಾಂದ್ರೆ ಅಲ್ಲೊಂದು ಬೀಸ್ತಿದ್ದೆ ಈಗ ಇನ್ನು.
ಕುಡಿತಲ್ಲ ಗಿಡ. ಎಂತಿಲ್ಲ ಅನ್ಕ ತಿಪ್ಪದೆ ಅಂತಕ್ಕೆ.
ಇದ್ರಿ ಅಂತ ಗೊತ್ತಾಗ್ತಿಲ್ಲ.
ಇತ್ತೆ ಒಂದು ಮಾಲ ಮೀನ ಇತ್ತ. ತಡೆದಿತ್ತು ಗಡ ಸುಮಾರು ಮೀಡಿಯಂ ಸೈಜ್ ಮಾಲ್ ಕಣ್ರೆ. ನಾವು ಹಾಗೆ ಬೀಸರು ಗುಡ. ಏ ಇದಿತ್ತಲ್ಲ ಗಡ, ಕಳಸಿ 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 ಮೀನಿತ್ತು. ಕಳಸಿ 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 ಕಳಸಿ, ಒಂದು ಕಳಸಿ, ಒಂದು ಮಾಲ, ಮತ್ತೆ ಅಂತೆಲ್ಲ ಇತ್ತು. ತಡಿ, ನಾ ಬತ್ತೆ. ಒಂದು ಕಳಸಿ, ಒಂದು ಮಾಲ್.
ಮೊನ್ನೆ ದೊಡ್ಡ ಮಾಲ್ ಸಿಕ್ಕಿದೆ.
ಹೌದಾ?
ಇಲ್ಲ, ದೋಣಿ ಎಲ್ಲ ಐತಿಲ್ಲ.
1 ಕೆಜಿಯಾ?
ಹಾಂ, 1 ಕೆಜಿ.
ಎಂತ ಅಂತೀಯ?
ಹ್ಞೂ, ಅರ್ಧ ಕೆಜಿ ಇದು ಇದೇ ಸಿಕ್ಕಿದ್ ಮಾರ ಕಳ್ಸಿ, ಅರ್ಧ ಅರ್ಧ ಕೆಜಿ.
ಅರ್ಧ ಕೆಜಿದ?
ಹಾಂ.
ಎಂತ ಅಂತೀಯ ಅಣ್ಣ?
ಆ ಬೋಟದ ಕೊಕ್ಕರ ಹೊಡೆದಂಗೆ ಹಾಕದ ಬಲಿ ಮಾಡ್ರಲ್ಲಿ ಹೊಡಿತೈತೆ. ಅವ್ರು ಪಟ್ಟ ಆಗದೆ ಮಾರ. ಅದೆಲ್ಲ ಕೊಕ್ಕರ ತಪ್ಪಿದ ಕಾಳು ಸಿಕ್ತಿ, ಎಂಟು ಎಂಟು ಕಾಳು ಸಿಕ್ತಿ.
ಹೌದಾ?
ತಾಗತಂಗು ಹೋಯ್ತವಲ್ಲ ಬೋಟ್ ಹತ್ರ, ಅರ್ಧದ ಹಾಕು.
ಮಲಿ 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 ಮಲಿ. ನೀರೈಕ್ ಹೋಗಡೆ.
ಹ್ಞೂ, ಬೇಡ.
ಸ್ಟಾರ್ಟಿಂಗ್ ಏಡ್ ಮೀನು ಗಡೆ, ಸ್ಟಾರ್ಟಿಂಗ್ ಏಡ್ ಮೀನು. ಇಲ್ಲ, ಮೊನ್ನೆ ಇದ್ರಾಗೆ ಇದ್ದಿತ್ತು. ಓ ಇಲ್ಲ, ದೊಡ್ಡದೆ. ಓ ಇಲ್ಲೇ ಇದ್ದಿತ್ತು ಮೀನು, ದೊಡ್ಡ ದೊಡ್ಡ ಮೀನು ಇತ್ತು. ಏ ನೀರು ಸುಮಾರು ಇಳ್ತು ಇತ್ತು. ಹಾಂ, ಇಲ್ಲೇ ದೊಡ್ಡ ದೊಡ್ಡ ಮೀನು ಇತ್ತು. ಆ ದಿನ ಆ ಮುಕ್ಕಲ್ ಮುಕ್ಕಲ್ ಕೆಜಿದು ಗಡ, ಒಂದೇ ಇಡಲ್ಲ ಕೊರ್ಪಿದ್ದಿತ್ತು. ನಮ್ಮ ಹತ್ರ ಬೀಸ್ ಬಲಿ ಇಲ್ಲ ಎಂತ. ಆ ಬದಿ ಬದಿ ಬಂದು ಎದ್ರ ಮೇಲಿಂದ ಬೀಸ್ತೆ ಇದು ಅಲ್ಲಿ ಬೀಸ್ಮಿತು. ಈಗ ಇಷ್ಟು ನೀರಿಲ್ಲಲ್ಲ, ಬರ್ತು ಕೂಲಿ ತನಕ ನೀರು ಬರ್ತು. ಆ ಬ್ರಿಡ್ಜ್ ಟಚ್ ಆತ್ ನೀರು. ನೀರು ಮೇಲೆ दो मछली है, दो मछली. ಸೌಂಡ್ ಮಾಡ.
ಸೌಂಡ್ ಮಾಡುವಾಗ. ಮೀನಿದ್ರೆ ಓಡಿ ಹೋಗೋಸ್ಕರ ಹತ್ರ. ಅರ್ಧ ಅರ್ಧ ನೀರಾಗೂ ಬಿಸಾಡ್ತಾನಲ್ಲ ಮಾರ, ಭಯಂಕರ ಭಯಂಕರ ಪವರ್ ಮಾರ. ಅರ್ಧ ಅರ್ಧ ನೀರಾಗೂ ಆ ಥರ ಬಿಸಾಡ್ತಿಲ್ಲ. ಹಾಂ, ಹೊಡ್ತಿತ್ತಾ? ಎಂತ ಮೀನು ಇತ್ತು ಕಡೆ ಬಲಿ ಎಂತ ಆ ಬದಿ ಬದಿ ಹೋದಂಗಿತ್ತು. ಹಾಂ, ಎಂತ ಇತ್ತ ಹೇಳಿ. ಮೀನು ಒಬ್ಬರು ಇದು ಮಾಡುವ ಗೊತ್ತ. ಹಾಂ, ತಿಪ್ಪಕ್ಕೆ ಶುರು ಮಾಡ್ದ, ತಿಪ್ಪಕ್ಕೆ ಶುರು ಮಾಡ್ದ, ತಿಪ್ಪಕ್ಕೆ ಶುರು ಮಾಡ್ರ ಕೂಡ. ನಾ ಹೇಳಲೆ ದೊಡ್ಡದೊಂದೊಂದು ಸಿಕ್ಕತ್ತಂದು ಇವತ್ತ. ಕರೆಕ್ಟ್ ಹೇಳಿದೆ ಕಡ, ಹಾಕೋತಿ ಹೇಳಿದೆ. 1 ಕೆಜಿ ಹತ್ತು ಹತ್ರ ಮಾಲ ತೋರಿಸ್ತೆ ತಡಿನಿ ಈಗ. ನನ್ನ ಬಾಯಿ ಒಂಥರ ಲಕ್ಕಿ ಬಾಯಿ ಗಿಡ ಅದು ಅಲ್ದೆ ಹೇಳೀಗ. ನಾನೀಗ ಹಾಕೋದಿ ಫಸ್ಟ್ ಹೇಳಿ ನಿಂಗೆ ಒಂದು ದೊಡ್ಡದು ಎಂತಾರು ಮೀನು ಸಿಕ್ಕದ ಹೇಳಿದೆ. ಇತ್ತು ಕಾಣಿ, ಅರ್ಧ ಕೆಜಿ ಮೇಲೆ ಇದೆ, ಅರ್ಧ ಕೆಜಿ ಮೇಲೆ ಮೀನು ಕಾಣಿ. ಯಾ ಗ್ಯಾಂಡಿ ಉಂಡಿ ಕಣ ಇತ್ತಲ್ಲ ಗಿಡ ಹಿಡ್ಕೊಂಬಿಡುದು. ಯಪ್ಪ, ಕಣ್ಣಿಗೆಲ್ಲ ಹಾರ್ತಲ್ಲ. ಏ, ಹಾರಿ ನೀರಿಗೆ ಹೋಗ್ಕಿತ್ ಮಾರ್ರೆ. ಏ ದೇವ್ರೆ. ಹಾಕಿ ಹಾಕಿ, ಇದ್ರೊಳಗೆ ಪಟ್ಟ ಹಾಕಿ ಬಿಡಿ. ಯಪ್ಪ. ಹೌದಾ? ಕಂಡ್ರಿ ಆ ಟ್ರಿಕ್ ಎಲ್ಲ ಕಂಡ್ರಿ ನೀವು. ದೋಣಿ ಒಂದು ಎರಡು ಸತಿ ಬಡ್ದು ಮೀನಿದ್ರೆ ಎಲ್ಲ ಯಾರು ಬಾಪುದು. ಒಂದು ಕಟ್ರಿ ಮೀನು ಸಿಕ್ಕಿತ್ತು. ಈಗ ಬೋಟ್ ಮೇಲೆ ನಿಂತು ಬೀಸುದೀಗ.
ಎಂತ ಸಿಗುತ್ತೆ? ಅಬ್ಬಾ, ಬಿಸಿ ಹೋಗುತ್ತಲ್ಲ ಗಿಡ. ಎಣ್ಣ ಕಾಲು ಹಿಡು ಕೇಳಿ ಯಾವ ನಾನು ಬಿಸಿ ಹೋಗುತ್ತೆ ಮಾಡಿ. ಮೀನು ಹಿಡೋರು ಕಷ್ಟ ಕಾಣಿ. ಈ ಬಿಸಿಲಾಗೆಲ್ಲ ಬಂದು ಬೀಸಿ ಎಂತಾರು ಮಾಡ್ತು ನಾವು, ಮತ್ತೆ ಬೇರೆ ಅಂತ ಕೆಲಸ ಇಲ್ಲ ನಮ್ಗೆ. ಕದಮದರ್ದೇ ಇತ್ತು ಕಡೆ. ಓ, ಅದೇ ಕಾಲು ಕೇಳಿ ಅಣ್ಣ. ಖಾಲಿ ಖಾಲಿ. ಈಗ ನಾಲ್ಕನೇ ಅಟೆಂಪ್ಟ್. ಏ ಶೋಲ್ಡರ್ ಪೇನ್ ಬತ್ತಣ್ಣ ಇದಕ್ಕೆ, ಬೀಸುವುದಕ್ಕೆ.
ಮೊನ್ನೆ ವಾಲಿಬಾಲ್ ಆಡೋದಲ್ಲ ಇಲ್ಲಿ.
ಹಾಂ, ಇನ್ನ ಐತೆ ನಿಮ್ದ?
ಕೊಂತಿ ಅಂತ ಸಿಗೋಯ್ತಲ್ಲ.
ಓ, ಸಿಕ್ಕ ಬಿದ್ದಾಯ್ತಗ. ಅಯ್ಯಯ್ಯಪ್ಪ, ಕೊಂತಿ ಹೊಡಿಯೋದು ಕಡೆ. ಹಾಂ, ಇಲ್ಲ ಇದ್ಕ, ಇಲ್ಲ ಗಣಿ ಕೊಂತಿ. ಸ್ಟಾರ್ಟಿಂಗೇ ಸಿಕ್ಕ ಬೈತು. ಒಳಗೆ ಒಳಗೆ ಒಳಗೆ. ಮೀನು ಈಗ ಹೊಡಿತ್ಕಣ ಅಲ್ಲಿ.
ಅದೇ ಮಂದಾರ್ತಿ ಹತ್ರ ಬೀಸರಿತ್ತಲ್ಲ.
ಹಾಂ.
ಕೆಲವು ಮಾಲೆಲ್ಲ ಹಿಡಿಲ್ಲ.
ಅಲ್ಲ, ತಿಪ್ಪ ತಿಪ್ಪ. ಒಂದು ಬಲಿ ಬಿಟ್ಟು ಒಂದು ಬಲಿ ಮೀನಿತ್ತು. ಮೀನಿತ್ತು ಕಡ, ಅಡಿ ಐತೆ ಅಂತ ಮೀನು. ಊರ್ನಾಗಿತ್ತು ಕೂಡ ಕಾಂಡಿ, ಸಣ್ಣ ಸಣ್ಣ ಕಾಂಡಿದು. ಕಾಂಡಿ ಎಲ್ಲ ಹೋಯ್ತು. ಒಂದು ಬಲಿ ಬಿಟ್ಟು ಒಂದು ಬಲಿ ಮೀನು ಗಿಡ. ಕಾಂಡಿ ಕಾಣ್ಲಕ್ಕ ಇದಕ್ಕೆ ಹೇಳ್ತಾರೆ ಕಾಂಡಿ. ಎರಡು ಕಾಂಡಿ, ಒಂದು ಕೊಂತಿ, ಒಂದು ಚಾಂದ್ ಮೀನು. ಅದು ಎಂತ ಮೀನು ಅದ? ಚಾಂದಿ ಅದ. ಕಲರ್ ಚೇಂಜ್ ಇದ್ದಂಗೆ ಇತ್ತದ.
ಕಲ್ಬದಿ ಚಂದ.
ಕಲ್ಬದಿ ಚಂದ. ಇಲ್ಲಿ ಒಂದು ಮೀನು ಓಡಿರ್ತಂಗೆ. ಕೊಂತಿ ಕೊಂತಿ ಕೊಂತಿ. ಇದೆಲ್ಲ ಯಾವ ಥರ ಎಲ್ಲ ಮೀನು ಹಿಡಿತಾರೆ. ಕೊಂತಿ ಇಲ್ಲೇ ಇತ್ತು. ಎಲ್ಲರೂ ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.